T ವಶದಲ್ಲಿರುವ ಎಚ್ ಡಿ ರೇವಣ್ಣನವರಿಗೆ ಸುಮಾರು ಮೂವತ್ತು ಪ್ರಶ್ನೆಗಳನ್ನ ಎಸ್ ಐ ಟಿ ಅಧಿಕಾರಿಗಳು ಕೇಳಿದ್ದಾರೆ. ಎಸ್ ಐ ಟಿ ಅಧಿಕಾರಿಗಳ ಪ್ರಶ್ನೆಗೆ HD revanna ಅವರು ನನ್ನ ಮೇಲೆ ಬಂದಿರುವಂತ ಎಲ್ಲ ಆರೋಪಗಳು ಕೂಡ ದುರುದ್ದೇಶಪೂರಿತವಾದಂತ ಆರೋಪಗಳು ಅಂತ ಹೇಳಿದ್ದಾರೆ. ಯಾರು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟರು, ಯಾರು ನನ್ನ ಮೇಲೆ ಆರೋಪ ಮಾಡಿದ್ರು ನನಗೆ ಯಾವುದೂ ಕೂಡ ಗೊತ್ತಿಲ್ಲ ಅಂತೇಳಿ ಎಸ್ ಐ ಟಿ ಅಧಿಕಾರಿಗಳ ತನಿಖೆಯ ವೇಳೆ HD revanna ಅವರು ಮಾತಾಡಿದ್ದಾರೆ ಅಂತ ಹೇಳಿ ಈಗ ಇನ್ಸೈಡ್ ಮಾಹಿತಿ ಲಭ್ಯ ಆಗಿದೆ. ತಮ್ಮ ಮೇಲಿನ ಆರೋಪ ದುರುದ್ದೇಶದ್ದು ಅಂತ ಹೇಳಿ ರೇವಣ್ಣ ಹೇಳಿದ್ದಾರೆ. ಯಾರು ದೂರು ಕೊಟ್ಟರು ನನಗೇನು ಗೊತ್ತಿಲ್ಲ, ನಾನು ಕಿಡ್ನಾಪ್ ಮಾಡಿಸಿಲ್ಲ, ನನಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ, ತನಿಖಾಧಿಕಾರಿಗಳ ಮುಂದೆ ರೇವಣ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆ ಮೂಲಕ ಬೆಳಿಗ್ಗೆಯಿಂದಲೂ ಕೂಡ ಎಚ್ ಡಿ ರೇವಣ್ಣನವರನ್ನ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆ ಮಾಡ್ತಾ ಇದ್ರು, ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳ್ತಾ ಇದ್ರು. ಸುಮಾರು ಮೂವತ್ತು ಪ್ರಶ್ನೆ ಕೇಳಿದ್ರು. ಅದಕ್ಕೆ ರೇವಣ್ಣನವ್ರ ಉತ್ತರ ಏನಿತ್ತು, ಎಸ್ ಐ ಟಿ ಅಧಿಕಾರಿಗಳು ಏನ್ ಪ್ರಶ್ನೆ ಕೊಟ್ ಕೇಳಿದ್ರು ನೋಡೋಣ ಬನ್ನಿ.
ತಿಂಡಿ ತಿಂದ್ರ? ಆರೋಗ್ಯ ಹೇಗಿದೆ? ನಿಮ್ಮನ್ನು ವಿಚಾರಣೆ ಮಾಡ್ಬೋದಾ?
ಹಾಂ, ವಿಚಾರಣೆ ಮಾಡಿ.
ನಿಮ್ಮ ಮೇಲೆ ಸೆಕ್ಷನ್ ಮುನ್ನೂರ ಅರವತ್ನಾಲ್ಕು ಎ ಮುನ್ನೂರ ಅರವತ್ತೈದರ ಅಡಿಯಲ್ಲಿ ಕಿಡ್ನಾಪ್ ಪ್ರಕರಣ ದಾಖಲಾಗಿದೆ. ಕಿಡ್ನಾಪ್ ಸಂತ್ರಸ್ತೆಯ ಮಗ ನಿಮ್ಮ ವಿರುದ್ಧ ದೂರು ಕೊಟ್ಟಿದ್ದಾರೆ ಗೊತ್ತಾ?
ಹಾಂ ಸರ್.
ಸಂತ್ರಸ್ತ ಮಹಿಳೆ ನಿಮ್ಗೆ ಗೊತ್ತಾ?
ಐದಾರು ವರ್ಷ ನಮ್ಮ ಬಳಿ ಕೆಲಸ ಮಾಡಿದ್ರು.
ನಿಮ್ಮಗನ ಸಿಡಿ ಹೊರಬಂದ ಬಳಿಕ ಮಹಿಳೆಯನ್ನ ಕರ್ಕೊಂಡು ಹೋಗಿದ್ರ?
ನನಗೆ ಅದು ಗೊತ್ತಿಲ್ಲ.
ಸತೀಶ್ ಬಾಬಣ್ಣ ಯಾರು?
ಗೊತ್ತಿರುವ ಮನುಷ್ಯ.
ಕಳೆದ ಇಪ್ಪತ್ತೊಂಬತ್ತನೇ ತಾರೀಕು ರಾತ್ರಿ ಒಂಬತ್ತು ಮೂವತ್ತಕ್ಕೆ ಮಹಿಳೆಯನ್ನ ಅವರ ಮನೆಗೆ ಕರ್ಕೊಂಡು ಹೋಗಿದ್ದಾರೆ. ಅದು ರೇವಣ್ಣ ಸಾಹೇಬ್ರು ಹೇಳಿದ್ರು ಅಂತ ಸತೀಶ್ ಬಾಬಣ್ಣ ಹೇಳಿ ಕರ್ಕೊಂಡು ಹೋಗಿದ್ದಾರೆ.
ಅದು ನಂಗೆ ಗೊತ್ತಿಲ್ಲ.
ಕಿಡ್ನಾಪ್ ಬಳಿಕ ನಾಲ್ಕೈದು ದಿನ ಮಹಿಳೆಯನ್ನ ಎಲ್ಲೆಲ್ಲಿ ಇಟ್ಟಿದ್ರಿ?
ನಂಗೆ ಗೊತ್ತಿಲ್ಲ.
ಸಂತ್ರಸ್ತ ಮಹಿಳೆಯನ್ನ ಕಿಡ್ನಾಪ್ ಮಾಡಿ ತೋಟದ ಮನೆಯಲ್ಲಿರಿಸಿದ್ರಾ?
ನಾನು ಕಿಡ್ನಾಪ್ ಮಾಡು ಅಂತ ಹೇಳಿಲ್ಲ. ಅವ್ರು ಎಲ್ಲಿದ್ರು ಅಂತಾನೂ ನಂಗೆ ಗೊತ್ತಿರಲಿಲ್ಲ.
ಸಂತ್ರಸ್ತೆಯ ಮಗ ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ.
ಇದು ದುರುದ್ದೇಶದಿಂದ ಆರೋಪ ಮಾಡಿದ್ದು, ನಂಗೇನು ಗೊತ್ತಿಲ್ಲ.
ಸತೀಶ್ ಬಾಬಣ್ಣ ಹೇಳಿದ್ದಾರಲ್ಲ ನಿಮ್ ರೋಲ್ ಇದೆ ಅಂತ.
ನಾನು ಕಿಡ್ನಾಪ್ ಮಾಡಿಲ್ಲ, ನಂಗೂ ಇದಕ್ಕೂ ಸಂಬಂಧ ಇಲ್ಲ.
ನೋಡಿ, Prajwal Revanna ಅವರು ಈ ಬಾರಿ ಕಂಟೆಸ್ಟ್ ಮಾಡಿದ್ದಾರೆ. ಬಟ್ hassan ಲೋಕಸಭಾ ಕ್ಷೇತ್ರದಿಂದ if suppose ಅವರು ಏನಾದ್ರೂ ಗೆದ್ರೆ ಖಂಡಿತ ಅವರನ್ನ ಅನರ್ಹ ಮಾಡಲಾಗುತ್ತೆ ಅಂತ ಸ್ವತಃ ವಿಪಕ್ಷ ನಾಯಕ r ashok ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಸಹಜವಾಗಿ ಒಂದಷ್ಟು ಪ್ರಶ್ನೆಗಳಿತ್ತು, ಇಷ್ಟೆಲ್ಲ ಪ್ರಕರಣ ದಾಖಲಾಗಿದೆ, ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಆಗ್ರಹ. ಚುನಾವಣೆಯಲ್ಲಿ ಗೆದ್ದು ಬಿಟ್ರೆ ಏನ್ ಕ್ರಮ ಕೈಗೊಳ್ಳುತ್ತೆ ಪಕ್ಷ ಅನ್ನುವಂಥ ಪ್ರಶ್ನೆ ಇತ್ತು. ಬಟ್ ಈಗ ವಿಪಕ್ಷ ನಾಯಕ r ashok ಹೇಳೋ ಪ್ರಕಾರ ಅವರನ್ನ ಅನರ್ಹಗೊಳಿಸಲಾಗುತ್ತೆ ಅನ್ನುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಪ್ರಜ್ವಲ್ ವಿರುದ್ಧ ಎನ್ ಡಿ ಎ ಇಂದಲೂ ಕೂಡ ಕ್ರಮ ಕೈಗೊಳ್ಳಲಾಗುತ್ತೆ. ಬೆಂಗಳೂರಿನಲ್ಲಿ r ashok ಕೊಟ್ಟಿರುವ ಹೇಳಿಕೆ ಇದು.
ಸಹಜವಾಗಿ Prajwal Revanna ಅವರ ಭವಿಷ್ಯ ಏನಾಗುತ್ತೆ ಅನ್ನೋದು ಪ್ರಶ್ನೆ. ಒಂದ್ ಕಡೆ ಅವರು ಇಮಿಡಿಯೇಟ್ ಆಗಿ ಬಂದಂಗೆ ಬಂಧಿಸಬೇಕು ಅಂತ ಎಸ್ I T ಅಧಿಕಾರಿಗಳು ಎಲ್ಲಾ ರೀತಿಯ ಸಿದ್ಧತೆ ಮಾಡ್ಕೊಳ್ತಾ ಇರುವ ಹೊತ್ತಲ್ಲೇ ಮತ್ತೊಂದು ಕಡೆ ಒಂದಷ್ಟು ಪ್ರಶ್ನೆಗಳಿದ್ದಿದ್ದು, ಈ ಬಾರಿಯ ಚುನಾವಣೆಯಲ್ಲಿ Prajwal Revanna ಅವರು ಗೆದ್ರೆ ಪಕ್ಷದಿಂದ ಏನ್ ಕ್ರಮ ಆಗುತ್ತೆ? ಸಹಜವಾಗಿ ಪಕ್ಷಕ್ಕೆ ಮತ್ತು ಎನ್ ಡಿ ಎಗೂ ಕೂಡ ಮುಜುಗರದ ಸನ್ನಿವೇಶ. ಹಾಗಾಗಿ ಸ್ವತಃ ವಿಪಕ್ಷ ನಾಯಕ r ashok ಅವರು ಹೇಳೋ ಪ್ರಕಾರ ನೂರಕ್ಕೆ ನೂರಷ್ಟು ಅವ್ರನ್ನ ಅನರ್ಹಗೊಳಿಸ್ತೀವಿ ಗೆದ್ರೆ ಅನ್ನುವಂತಹ ವಿಚಾರವನ್ನ r ashok ಅವರು ಪ್ರಸ್ತಾಪ ಮಾಡಿದ್ದಾರೆ.